ಮಂಗಳೂರಿನಲ್ಲಿ ಒಂದು ವಿಚಿತ್ರ ವಿದ್ಯಮಾನ ಕಳೆದ ಕೆಲವು ದಿನಗಳಿಂದ ನಡೀತಿದೆ. ಇಲ್ಲಿನ ಬಿಜೆಪಿ, ಸಂಘ ಪರಿವಾರ ಹಾಗೂ ಕಾಂಗ್ರೆಸ್ ಮುಖಂಡರು ಒಂದೇ ಧ್ವನಿಯಲ್ಲಿ ಮಾತಾಡ್ತಿದ್ದಾರೆ, ಒಟ್ಟಿಗೆ ವೇದಿಕೆ ಹಂಚಿಕೊಳ್ತಿದ್ದಾರೆ, ಒಂದೇ ಬೇಡಿಕೆಯನ್ನ ಮುಂದಿಡ್ತಿದ್ದಾರೆ. ಯಾರಲ್ಲೂ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಇವರೆಲ್ಲರೂ ಒಂದೇ ಪಕ್ಷದವರು, ಒಂದೇ ಸಂಘಟನೆಯವರು ಅನ್ನುವಂತೆ ಭಯಂಕರ ಒಗ್ಗಟ್ಟು ಎದ್ದು ಕಾಣ್ತಿದೆ. ಇಲ್ಲಿನ ಬಿಜೆಪಿ ಕಾಂಗ್ರೆಸ್ ಮುಖಂಡರಲ್ಲಿ ಈವರೆಗೆ ಇಂತಹ ಒಗ್ಗಟ್ಟು ಇರಲೇ ಇಲ್ಲ ಅಂತೇನಿಲ್ಲ. ಅವರು ಜನವಿರೋಧಿ ಯೋಜನೆಗಳ ವಿಷಯದಲ್ಲಿ, ಜನವಿರೋಧಿ ನೀತಿಗಳ ವಿಷಯದಲ್ಲಿ ಈ ಹಿಂದಿನಿಂದಲೂ ಒಂದೇ ಧ್ವನಿಯಲ್ಲಿ ಮಾತಾಡ್ತಾ ಬಂದವರು, ಒಬ್ರಿಗೊಬ್ಬರು ಸಹಕರಿಸ್ತಾನೆ ಬೆಳೆದವರು, ವ್ಯಾಪಾರದಲ್ಲೂ ಒಟ್ಟಿಗೆ ಇರ್ತಾರೆ ಅನ್ನೋ ಮಾತು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾನೆ ಇರತ್ತೆ. ಆದ್ರೆ ಒಂದು ಪಕ್ಷದ ಸರ್ಕಾರ ಇದ್ದಾಗ ಆ ಸರ್ಕಾರ ಏನೇ ಮಾಡಿದ್ರೂ ಅದನ್ನ ಮತ್ತೊಂದು ಪಕ್ಷದವರು ವಿರೋಧ ಮಾಡೋದು ಎಲ್ಲ ಕಡೆಯಂತೆ ಇಲ್ಲೂ ಸಾಮಾನ್ಯ. ಈ ಬಾರಿ ಮಾತ್ರ ತೀರಾ ತದ್ವಿರುದ್ಧ ವಾತಾವರಣ ಮಂಗಳೂರಿನಲ್ಲಿ ಕಂಡು ಬರ್ತಾ ಇದೆ. ಬಿಜೆಪಿ ಶಾಸಕರು, ಕಾಂಗ್ರೆಸ್ ಮುಖಂಡರು, ಸಂಘ ಪರಿವಾರದವರು ಎಲ್ಲರೂ ಒಂದೇ ಧಾಟಿಯಲ್ಲಿ ಮಾತಾಡ್ತಿದ್ದಾರೆ. ಅವರಿಗೀಗ ಅರ್ಜೆಂಟಾಗಿ ಮಂಗಳೂರು ಜಿಲ್ಲೆ ಬೇಕಾಗಿದೆ, ಮಂಗಳೂರು ಬ್ರ್ಯಾಂಡ್ ಬೇಕಾಗಿದೆ. ಆ ಮೂಲಕ ಮಂಗಳೂರನ್ನ, ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಉದ್ಧಾರ ಮಾಡೋಕೆ ಈ ಬಿಜೆಪಿಗರು, ಕಾಂಗ್ರೆಸ್ಸಿಗರು ಹಾಗೂ ಸಂಘ ಪರಿವಾರದವರು ಒಟ್ಟಾಗಿದ್ದಾರೆ. ಜಿಲ್ಲೆಯ ಹೆಸರು ದಕ್ಷಿಣ ಕನ್ನಡ ಅಂತ ಇರಬೇಕಾ ಅಥವಾ ಮಂಗಳೂರು ಆಗ್ಬೇಕಾ ಅನ್ನೋದನ್ನ ಪ್ರತ್ಯೇಕವಾಗಿ ಚರ್ಚೆ ಮಾಡೋಣ. ಆದರೆ ಈಗ ಈ ಜಿಲ್ಲೆಗೆ ತುರ್ತಾಗಿ ಆಗಬೇಕಾಗಿದ್ದು ಹೆಸರು ಬದಲಾವಣೆನಾ ಅನ್ನೋದನ್ನ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹಾಗೂ ಅವರ ಪಕ್ಷದ ಮಂಗಳೂರಿನ ನಾಯಕರಿಗೆ ಇಲ್ಲಿನ ಜನ ಕೇಳಬೇಕಾಗಿದೆ. ನರೇಂದ್ರ ಮೋದಿ ಸರ್ಕಾರ 11 ವರ್ಷದಲ್ಲಿ ಮಾಡಬೇಕಾದ್ದನ್ನ ಏನೂ ಮಾಡದೆ ಜನರ ಕಣ್ಣಿಗೆ ಮಣ್ಣೆರ್ಚೋಕೆ ಹೆಸರು ಬದಲಾವಣೆಯ ಗಿಮಿಕ್ ಮಾಡ್ತಿದೆ, ಆ ಮೂಲಕವೂ ಕೆಟ್ಟ ರಾಜಕೀಯ ಮಾಡ್ತಿದೆ ಅಂತ ಕಾಂಗ್ರೆಸ್ ನಾಯಕರೇ ಹೇಳ್ಕೊಂಡು ತಿರುಗ್ತಾ ಇದ್ರು. ಈಗ ಮಂಗಳೂರಿನಲ್ಲಿ ಅದೇ ಕಾಂಗ್ರೆಸ್ ನಾಯಕರು ಏನ್ ಮಾಡೋಕ್ ಹೊರಟಿದ್ದಾರೆ? ಬಿಜೆಪಿ ಶಾಸಕ ವೇದವ್ಯಾಸ್ ಕಾಮತ್, ದ್ವೇಷ ಭಾಷಣ ಮಾಡಿದ್ದ ಸಂಘ ಪರಿವಾರದ ದಯಾನಂದ್ ಕತ್ತಲ್ಸಾರ್, ಕಾಂಗ್ರೆಸ್ ಎಂಎಲ್ಎ ಅಭ್ಯರ್ಥಿ ರಕ್ಷಿತ್ ಶಿವರಾಮ್, ಐವಾನ್ ಡಿಸೋಜಾ, ಜಿಲ್ಲೆಯ ಇತರ ಕಾಂಗ್ರೆಸ್ ನಾಯಕರು ಎಲ್ಲರೂ ಹೇಗೆ ಜನರ ಕಿವಿಗೆ ಹೂ ಬಿಡೋಕ್ ಹೊರಟಿದ್ದಾರೆ? ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಕಾಡ್ತಿರುವ ಹತ್ತಾರು ಭೀಕರ ಸಮಸ್ಯೆಗಳನ್ನ ಪರಿಹರಿಸೋಕೆ ಒಂದಿಷ್ಟೂ ಪ್ರಯತ್ನ ಪಡದೆ ಬಿಜೆಪಿಯ ದ್ವೇಷಕೋರರು ಹಾಗೂ ಕಾಂಗ್ರೆಸ್ನ ಯಾವ ಸ್ಪಷ್ಟತೆಯೂ ಇಲ್ಲದ ಸ್ವಾರ್ಥಿ ನಾಯಕರು ಒಟ್ಟು ಸೇರ್ಕೊಂಡು ಯಾವ ಪ್ರಹಸನಕ್ಕೆ ಮುಂದಾಗಿದ್ದಾರೆ? ಜಿಲ್ಲೆಯಲ್ಲಿ ಕೋಮುವಾದ ಭಯಾನಕ ರೂಪ ತಾಳಿದೆ, ನಿರುದ್ಯೋಗ ಹೆಚ್ಚುತ್ತಾ ಇದೆ, ಪರಿಸರ ನಾಶ ಆಗ್ತಿದೆ, ಮೀನುಗಾರರು, ರೈತರು, ಕಾರ್ಮಿಕರು ಸಮಸ್ಯೆಗಳಲ್ಲಿ ಸಿಲುಕಿದ್ದಾರೆ, ಯುವಜನರು ಕೋಮುವಾದ ಹಾಗೂ ಡ್ರಗ್ ಮಾಫಿಯಾದ ಸುಳಿಯಲ್ಲಿ ಸಿಲುಕಿದ್ದಾರೆ, ಬಡ್ಡಿಕೋರರ ಹಾವಳಿ ಮಿತಿ ಮೀರಿದೆ, ಜನಸಾಮಾನ್ಯರಿಗೆ ಆರೋಗ್ಯ ಸೇವೆ ಕೈಗೆಟುಕ್ತಾ ಇಲ್ಲ, ಶಿಕ್ಷಣ ಬಹಳ ದುಬಾರಿಯಾಗಿದೆ. ಈ ಬಗ್ಗೆ ಒಂದಿಷ್ಟೂ ಕಾಳಜಿ ತೋರಿಸದ ಜಿಲ್ಲೆಯ ಕಾಂಗ್ರೆಸ್ ನಾಯಕರು, ನಿನ್ನೆ ಮೊನ್ನೆವರೆಗೆ ದ್ವೇಷ ಕಾರ್ತಿದ್ದ ಬಿಜೆಪಿ ಶಾಸಕರು ಹಾಗೂ ಸಂಘ ಪರಿವಾರದ ನಾಯಕರ ಜೊತೆ ಸೇರ್ಕೊಂಡು ಮಂಗಳೂರು ಜಿಲ್ಲೆ ಆಗ್ಬೇಕು ಅಂತ ಹೇಳ್ತಾ ಜನರೆದುರು ನಗೆಪಾಟಲಿಗೀಡಾಗ್ತಿದ್ದಾರೆ. ಯಾಕೆ ಹೆಸರನ್ನ ಬದಲಿಸಬೇಕು, ಈಗ ಅದ ಇಲ್ಲಿಗೆ ಅರ್ಜೆಂಟಾಗಿ ಆಗ್ಬೇಕಾಗಿದ್ದು ಅಂತ ಕೇಳಿದ್ರೆ ಆಡಳಿತಾರೂಢ ಕಾಂಗ್ರೆಸ್ ನಾಯಕರಲ್ಲಿ ಉತ್ತರನೇ ಇಲ್ಲ. ಈ ಜಿಲ್ಲೆಯ ಬಿಜೆಪಿ ಸಂಘ ಪರಿವಾರದವರು ಮಾಡಿರುವ ಕೆಲಸಗಳಿಂದಾಗಿ ಈ ಜಿಲ್ಲೆಯ ಹೆಸರು ಹಾಳಾಗಿದೆಯೇ ಹೊರತು ದಕ್ಷಿಣ ಕನ್ನಡ ಜಿಲ್ಲೆ ಅನ್ನೋ ಹೆಸರಿನಿಂದಾಗಿ ಅಲ್ಲ. ಆದರೆ ಅವರನ್ನ ಸೈದ್ಧಾಂತಿಕವಾಗಿ ವಿರೋಧ ಮಾಡಬೇಕಾದ, ಅವರ ರಾಜಕೀಯವನ್ನ ಛಲದಿಂದ ಎದುರಿಸಿ ಜನಪರ ಜಾತ್ಯತೀತ ರಾಜಕೀಯದ ಮಾದರಿಯನ್ನ ಜನರ ಮುಂದಿಡಬೇಕಾದ ಮಂಗಳೂರಿನ ದಕ್ಷಿಣ ಕನ್ನಡದ ಕಾಂಗ್ರೆಸ್ ನಾಯಕರು ಬಿಜೆಪಿ ನಾಯಕರ ಹಳಸಲು ಕಾಪಿಗಳಂತೆ ವರ್ತಿಸ್ತಿದ್ದಾರೆ. ಹೆಸರು ಬದಲಾವಣೆ ಮಾಡಬೇಕು ಅಂತ ಇಡೀ ಜಿಲ್ಲೆಯ ಜನ ಒಟ್ಟಾಗಿ ಸರ್ಕಾರವನ್ನ ಆಗ್ರಹಿಸಿದಾಗ ಅದನ್ನೂ ಮಾಡ್ಲಿ, ಬೇಡ ಅಂದೋರು ಯಾರು? ಆದ್ರೆ ಆಗ್ಬೇಕಾದ ಒಂದೂ ಕೆಲಸವನ್ನು ಮಾಡದೆ ಸುಮ್ಮನೆ ಇಂತಹ ಜನರನ್ನ ಮರಳು ಮಾಡುವ ನಾಟಕಗಳೆಲ್ಲ ಬೇಕಾ? ತಳಮಟ್ಟದಲ್ಲಿ ಜನರ ಜೀವನ ಸುಧಾರಿಸದೆ ಅದೆಂತಹ ಬ್ರ್ಯಾಂಡ್ ಮಂಗಳೂರು ಮಾಡ್ತಾರಿವರು? ಯಾರಿಗ್ ಬೇಕು ಅಂತಹ ಟೊಳ್ಳು ಬ್ರ್ಯಾಂಡ್ ಮಂಗಳೂರು? ಹೆಸರು ಬದಲಾವಣೆ ಮಾಡಿದ್ದೇ ಮೋದಿ ಸರ್ಕಾರದ ಈವರೆಗಿನ ಸಾಧನೆ ಅಂತ ಟೀಕಿಸುವ ನೈತಿಕತೆಯಾದರೂ ಜಿಲ್ಲೆಯ ಕಾಂಗ್ರೆಸ್ ಮುಖಂಡರಿಗಿದೆಯಾ? ಇಂತಹ ತೀರಾ ಅಗ್ಗದ ರಾಜಕೀಯವನ್ನ ಈಗಲಾದ್ರೂ ಮಂಗಳೂರಿನ ಕಾಂಗ್ರೆಸ್ ಮುಖಂಡರು ಕೈ ಬಿಡ್ತಾರಾ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.